ಕೊಟ್ರೇಶ್ ಅಂತ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೆ. ಆಮೇಲೆ ಈ ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಎಂಬ ಹ್ಯಾಂಡ್ ರೈಟಿಂಗ್ ಕ್ಲಾಸಿಗೆ ಬಂದಾಗಿಂದ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಬದಲಾವಣೆ ಆಗಿದೆ. ಮುಂಚೆ ಎಕ್ಸಾಮ್ಸಲ್ಲೆಲ್ಲ ಬರೆದಾಗ ವರ್ಸ್ಟ್ ಹ್ಯಾಂಡ್ ರೈಟಿಂಗಿಂದ ತುಂಬ ಮಾರ್ಕ್ಸ್ ಕಳ್ಕೊತಿದ್ದೆ. ಬಟ್ ಈ ಫಿಫ್ಟೀನ್ ಡೇಸ್ ಒಳಗೆ ಲೋಹಿತ್ ಸರ್ ಏನು ಹೇಳ್ಕೊಟ್ಟಿದ್ದಾರೋ ತುಂಬ ವರ್ತ್ ಅನಿಸ್ತು. ಆಮೇಲೆ ಫಿಫ್ಟೀನ್ ಡೇಸ್ ಅನ್ನೋದು ಮ್ಯಾಟ್ರ್ ಆಗೋಲ್ಲ, ಬಟ್ ನೀವು ಅವರೆಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀವೋ ಅದು ಮ್ಯಾಟರ್ ಆಗುತ್ತೆ. ಹಾಗಾಗಿ ನಾನು ಲೋಹಿತ್ ಸರು ಮತ್ತು ಮನ್ವಂತರಾಗ ಎಲ್ಲರ ಕಡೆಯಿಂದ thanks ಅಂತ ಹೇಳ್ತೀನಿ.
ನನ್ನ ಹೆಸರು ಬಿಂದು. ನಾನು ಏಳು ಎಂಟನೇ ತರಗತಿ ಓದುತ್ತಿದ್ದೇನೆ. ನನ್ನ ಸು ನನ್ನ ಶಾಲೆಯ ಹೆಸರು ಶ್ರೀ ಸತ್ಯಸಾಯಿ ಆಂಗ್ಲ ಮಾಧ್ಯಮ. ನಾನು ಮನ್ವಂತರ ಸೆಂಟರ್ ಮನ್ವಂತರ ಸೆಂಟರ್ಗೆ ಬಂದಿದ್ದೇನೆ. ಇಲ್ಲಿ ಹ್ಯಾಂಡ್ ರೈಟಿಂಗ್ ಕ್ಲಾಸ್ ತುಂಬ ಚೆನ್ನಾಗಿದೆ. ಹ್ಯಾಂಡ್ ರೈಟಿಂಗ್ ನನ್ನದು ಮೊದಲು ತುಂಬ ವರ್ಸ್ಟಾಗಿ ಆಗ್ತಾಯಿತ್ತು, ಆದರೆ ಇವಾಗ ಮಾತ್ರ ತುಂಬ ಚೆನ್ನಾಗಿ ಆಗ್ತಾಯಿದೆ. ನಾನು ಹ್ಯಾಂಡ್ ರೈಟಿಂಗ್ ನೋಡಿ ಟೀಚರ್ಸ್ ಎಲ್ಲ ತುಂಬ ವರ್ಸ್ಟಾಗಿ ಬರೀತಿದ್ಯಾ, ಸ್ವಲ್ಪ ನೀಟಾಗಿ ಬರಿ ಅಂತಲೇ ಹೇಳ್ತಾಯಿದ್ರು. ಆದರೆ ಇವಾಗ ನೀಟಾಗಿ ಬರೀತಿರೋದು ನೋಡಿ ಎಲ್ಲ ಟೀಚರ್ಸ್ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಈಗ ಎಲ್ಲ ಟೀಚರ್ಸು ಕೂಡ ನಮಗೆ ನೀನೇ ಬೋರ್ಡ್ ಮೇಲೆ ಬರ್ಸು, ನೀನೇ ಚೆನ್ನಾಗಿ ಬರೆಸ್ತಿದ್ಯಾ ಅಂತಂದೇಳಿ ಹೇಳ್ತಾ ಇದ್ದಾರೆ. Thanks.
ನನ್ನ ಹೆಸರು ಹರ್ಷ ಎಸ್ ಬಿ. ನಾನು ತರಳಬಾಳು ಸ್ಕೂಲಲ್ಲಿ ಓದ್ತೀನಿ. ನಾನು ಇವಾಗ ಪ್ರೆಸೆಂಟ್ ಸೆವೆಂತು. ನನಗೆ ಮನ್ವಂತರ ಕ್ಲಾಸಿಗೆ ಬಂದಮೇಲೆ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೇಂಜ್ ಆಗಿದೆ. ಆಮೇಲೆ ನಂದು ಮ್ಯಾಮ್ ಎಲ್ಲ ಮೊದಲು ಗೀಚ್ತಿದ್ದೆ ಅಂತ ಹೊಡಿತಿದ್ರು. ಇವಾಗ ಮ್ಯಾಮ್ ಚೆನ್ನಾಗಿ ಬರೀತೀಯ ಅಂತ ಪ್ರಾಜೆಕ್ಟ್ ವರ್ಕ್ ನನಗೆ ಮಾಡೋಕೆ ಕೊಟ್ಟಿದ್ದಾರೆ, ದೊಡ್ಡ ಪ್ರಾಜೆಕ್ಟ್ ವರ್ಕು. ನಾನು ಲೋಹಿತ್ ಸರ್ಗೆ ಮತ್ತು ಮನ್ವಂತರ ಕ್ಲಾಸಿಗೆ ಕ್ಲಾಸಸ್ಸಿಗೆ thanks ಹೇಳ್ತೀನಿ ಮತ್ತು ಎಲ್ಲ ಮ್ಯಾಮ್ಗೂ thanks sir.
ಹೆಸರು ವರ್ಷ ಎಸ್ ಬಿ. ನಾನು ಐದನೇ ತರಗತಿ ಓದುತ್ತಿದ್ದೇನೆ. ಈ ಕ್ಲಾಸ್ ಹೆಸರು ಬಂದುಬಿಟ್ಟು ಮೊಟ್ ಮನ್ವಂತರ ಅಂತ, ಮೊಟ್ಟೆಯಿಂದ ಚಿಟ್ಟೆಗೆ. ಇಲ್ಲಿ ಹ್ಯಾಂಡ್ ರೈಟಿಂಗ್ ಕ್ಲಾಸ್ ತುಂಬ ಚೆನ್ನಾಗಿದೆ. ಮುಂಚೆ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ವರ್ಸ್ಟಾಗಿ ಆಗ್ತಿತ್ತು. ಟೀಚರ್ಸ್ ಕೂಡ ಬೈತಿದ್ರು, ನಿನ್ನ ಹ್ಯಾಂಡ್ ರೈಟಿಂಗ್ ನೀಟಾಗೇ ಬರೆಯಲ್ಲ ಅಂತ ಹೇಳ್ತಿದ್ರು. ನನ್ನ ಫ್ರೆಂಡ್ಸಿಗೆಲ್ಲ ಬೋರ್ಡ್ ಮೇಲೆ ಬರೆಯೋಕ್ಕೆ ಅಂತ ಕೊಡ್ತಿದ್ರು. ನನಗೆ ಆವಾಗ ಒಂಥರ ಬೇಜಾರಾಗ್ತಿತ್ತು. ಇನ್ನು ಫಿಫ್ಟೀನ್ ಡೇಸಲ್ಲಿ ನನಗೆ ತುಂಬ ಲಾಟ್ ಆಫ್ ಚೇಂಜಸ್ ಮಾಡಿಕೊಟ್ಟಿದ್ದಾರೆ ಸರ್ರು. ನನಗೆ ಈಗ ಎಷ್ಟು ಹ್ಯಾಪಿ ಆಗಿದ್ದೀನಿ ಅಂದರೆ, ಟೀಚರ್ಸ್ ಕೂಡ ಹೇಳ್ತಿದ್ದಾರೆ, ನೀನೇ ಬೋರ್ಡ್ ಮೇಲೆ ಬರ್ಸು, ನೀನೇ ನೀಟಾಗಿ ಬರೆಸ್ತಿದ್ಯಾ ಅಂತ ಅಂದು. Thank you.
Hello, ನನ್ನ ಹೆಸರು ನಿಶಾಂತ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಸಿದ್ದೇಶ್ವರ ಪ್ರೈಮರಿ ಸ್ಕೂಲ್. ನನ್ನ ಹ್ಯಾಂಡ್ ರೈಟಿಂಗ್ ಫುಲ್ಲು ಕೆಟ್ಟದಾಗಿ ಆಗ್ತಿತ್ತು, ಈಗ ಚೆನ್ನಾಗಿ ಆಗ್ತಿದೆ. ಲೋಹಿತ್ ಸರ್ ಹದಿನೈದು ದಿವಸದಲ್ಲೇ ಕಲಿಸಿದ್ದಾರೆ. ಮತ್ತು ಈ ಕ್ಯಾಂಪಿಗೆ ಮ ಲೋಹಿತ್ ಸರ್ಗೆ thank you ಹೇಳ್ತಿದ್ದೇನೆ. ಫ ಎಕ್ಸಾಮಲ್ಲೆಲ್ಲ ಚೆನ್ನಾಗಿ ಬರೀತಿದ್ದೀನಿ. Thank you.
ನನ್ನ ಹೆಸರು ಜೀವನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಸ್ಕೂಲು ಸೋಪ್ರೇಷನ್ ಕಾನ್ಸೆಪ್ಟ್ ಸ್ಕೂಲ್. ನನ್ನ ಹ್ಯಾಂಡ್ ರೈಟಿಂಗು ಮುಂಚೆ ಚೆನ್ನಾಗಿ ಆಗ್ತಿದ್ದಿಲ್ಲ. ಎಕ್ಸಾಮಲ್ಲೆಲ್ಲ ಮಾರ್ಕ್ಸ್ ಕಟ್ ಮಾಡ್ತಿದ್ರು. ನೋಟ್ಸಲ್ಲೆಲ್ಲ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಅಂತ ರೀರೈಟ್ ರೀರೈಟ್ ಅಂತ ಕೊಡ್ತಿದ್ರು. ಈಗ ಮನ್ವಂತರ ಕೋಚಿಂಗ್ ಸೆಂಟ್ರಿಗೆ ಬಂದಾಗಿಂದ ಎಲ್ಲರೂ ಚೆನ್ನಾಗಿ ಬರೀತಿದೆ ಹ್ಯಾಂಡ್ ರೈಟಿಂಗು ಅಂತ ಹೇಳ್ತಿದ್ದಾರೆ. ನಮ್ಮ ಲೋಹಿತ್ ಸರಿಗೆ thank you ಹೇಳಬೇಕು. ನಮ್ಮ ಇಂಗ್ಲೀಷು, ಕನ್ನಡ, ಮ್ಯಾಥ್ಸು ಮೂರು ಸಬ್ಜೆಕ್ಟಿಂದು ಹ್ಯಾಂಡ್ ರೈಟಿಂಗ್ ಫುಲ್ಲು ಚೆನ್ನಾಗಿ ಆಗ್ತಿದೆ. Thank you.
Everyone, my name is Chandan. I'm studying fifth and B section. My school name is Gurukula Residential School. My uh, I am ನಾನು ಮನ್ವಂತರ ಹ್ಯಾಂಡ್ ರೈಟಿಂಗ್ ಕ್ಲಾಸಿಗೆ ಹೋಗುತ್ತೇನೆ. ಅಲ್ಲಿ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗೋಕ್ಕೆ ಹೋಗಬೇಕು. ಆದರೆ ಅಲ್ಲಿ ಸ್ಕೂಲಾಗೆ ನಾನು ನೀಟಾಗಿ ಹ್ಯಾಂಡ್ ರೈಟಿಂಗ್ ಬರೀತಿದ್ದಿಲ್ಲ ಅಂತಂದೇಳಿ ಮ್ಯಾಮ್ ಎಲ್ಲ ಹೊಡಿತಿದ್ರು. ಆಮೇಲೆ ಈ ಕನ್ನಡ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾತ ಅಂದಮೇಲೆ ಇನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊ ಅಂತಂದು ಹೇಳಿದ್ರು. ಅದಕ್ಕೆ ನಾನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡಾದ್ಮೇಲೆ ಸರ್ ಮ್ಯಾಮಿಗೆ ಹೋಗಿ ತೋರಿಸಿದ್ರೆ, ವಾವ್, ಎಷ್ಟು ಚೆನ್ನಾಗಿ ಬರೆಯಕತ್ತೀಯ ಅಂತಂದು ಹೇಳಕತ್ತಾರೆ. ಇಂಗ್ಲೀಷ್ ಮ್ಯಾಮು ಹಂಗೆ ಹೇಳ್ಬೇಕು ಅಂತ ಇದೆ ಸರ್. ಆಲೇ ಹೇಳಿದ್ದಾರೆ ಮ್ಯಾಮ್. Thank you everyone.
ನಮಸ್ತೆ, ನನ್ನ ಹೆಸರು ಸಾಯಿತೇಜ್. ನಾನು ಮೂರನೇ ತರಗತಿ ಓದುತ್ತಿದ್ದೇನೆ. ಆವಾಗ ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಆಗ್ತಿದ್ದಿಲ್ಲ. ಈಗ ನಾನು ಕೋಚಿಂಗ್ ಸೆಂಟರ್ ಬಂದು ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬಂತು. ಆಮೇಲೆ ನಮ್ಮ ಟೀಚರ್ ಎಲ್ಲರೂ ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಬರೀತಿದ್ಯಾ ಮತ್ತು ನಮ್ಮ ಪೇರೆಂಟ್ಸ್ ಚೆನ್ನಾಗಿದ್ರು. Thank you.
ನನ್ನ ಹೆಸರು ಖುಷಿಕೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ತರಳಬಾಳು ಸೆಂಟ್ರಲ್ ಸ್ಕೂಲ್. ನಂದು ಹ್ಯಾಂಡ್ ರೈಟಿಂಗು ಮುಂಚೆ ಚೆನ್ನಾಗೇ ಆಗ್ತಿದ್ದಿಲ್ಲ. ಎಲ್ಲದಕ್ಕೂ "Write neatly, improve your handwriting" ಅಂತ ಬರ್ತಿತ್ತು. ಈ ಕೋಚಿಂಗ್ಸ್ ಮನ್ವಂತರ ಕೋಚಿಂಗ್ ಸೆಂಟರ್ ಬಂದಮೇಲೆ ನನಗೆ ಎಲ್ಲ ನೋಟ್ಸಲ್ಲೂ ಗುಡ್, ವೆರಿ ಗುಡ್ ಅಂತ ಬೀಳ್ತಿದೆ. ಲೋಹಿತ್ ಸರ್ಗೆ ನಾನು ಧನ್ಯವಾದವನ್ನು ಹೇಳುತ್ತಿದ್ದೇನೆ. Thank you.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ. ನಾನು ಐದನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ರಾಷ್ಟ್ರೋತ್ಥಾನ ವಿದ್ಯಾಲಯ. ನಮ್ಮ ನಮ್ಮ ಶಾಲೆಯಲ್ಲಿ ಹ್ಯಾಂಡ್ ರೈಟಿಂಗ್ ನೀಟಾಗಿ ಆಗಿರಲಿಲ್ಲ ಅಂತ ಹೇಳಿ ಎಲ್ಲರೂ ರೀರೈಟ್ ಕೊಡ್ತಿದ್ದರು ಮತ್ತು ರೈಟ್ ನೀಟ್ಲಿ ಹಾಕ್ತಿದ್ದರು. ಈಗ ನೋಟ್ಸಲ್ಲೆಲ್ಲ ಗುಡ್ಡು ಗುಡ್ಡು ಅಂತ ಹೇಳಿ ಬೀಳ್ತಿದ್ದಾವೆ. ಧನ್ಯವಾದ.
ವಿಶ್ವನಾಥ ವಿಶ್ವನಾಥ್ ಆಚಾರ್. ನಾನು ಐದನೇ ತರಗತಿ ಬಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಅಮೃತ ವಿದ್ಯಾಲಯ. ನನ್ನ ನನ್ನ ಅಕ್ಷರ ದುಂಡಾಗಿದ್ದಿಲ್ಲ. ನಮ್ಮ ಶಾಲೆಯಲ್ಲಿ ಮಿಸ್ ಮಿಸ್ ಎಲ್ಲ ದುಂಡಾಗಿ ಬರಿ ಅಂತ ಸೈನ್ ಮಾಡ್ತಿದ್ದರು. ನಾನು ಮನ್ವಂತರ ಕೋಚಿಂಗ್ ಸೆಂಟರಿಗೆ ಹದಿನೈದು ದಿವಸದಲ್ಲಿ ಎಲ್ಲ ಹ್ಯಾಂಡ್ ರೈಟಿಂಗ್ ದುಂಡಾಗಿತ್ತು. ಲೋಹಿತ್ ಸರಿಗೆ thank you. ಮನ್ವಂತರ ಕೋಚಿಂಗ್ ಸೆಂಟರಿಗೆ thank you.
ನನ್ನ ಹೆಸರು ಭರತ್ ಗೌಡ ಎ ಬಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ರಾಘವೇಂದ್ರ ವಿದ್ಯಾನಿಕೇತನ ಸ್ಕೂಲ್. ಮುಂಚೆ ನನ್ನ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಕ್ಲೀನಾಗಿ ಇದ್ದಿದ್ದಿಲ್ಲ. ಇಲ್ಲಿ ಮನ್ವಂತರ ಕೋಚಿಂಗ್ ಸೆಂಟ್ರಿಗೆ ಬಂದಾಗಿಂದ ಸ್ವಲ್ಪ ದುಂಡಗಾಗ್ತಿದೆ. Thank you.
Name is Karibasavaiah. I am studying in grade three. My school name is Podar International School. My handwriting is so ನನ್ನ ನನ್ನ ಹ್ಯಾಂಡ್ ರೈಟಿಂಗ್ ಭಾಳ ಚೆನ್ನಾಗಿದ್ದಿದ್ದಿಲ್ಲ. ಈ ಕೋಚಿಂಗ್ ಸೆಂಟರಿಗೆ ಬಂದಾಗೆ, ಮನ್ವಂತರ ಕೋಚಿಂಗ್ ಸೆಂಟರಿಗೆ ಬಂದಾಗೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಮ್ಯಾಮ್ ಎಲ್ಲ ವೆರಿ ಗುಡ್ ಅಂತ ಹೇಳ್ತಾ ಇದ್ದಾರೆ.
For sir.
ನನ್ನ ಹೆಸರು ಸುಶಾಂತ್ ಕೆ ಎಂ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೊದಲು ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಆಗುತ್ತಿರಲಿಲ್ಲ. ಬರೀ ಹದಿನೈದು ದಿವಸ ದಿವಸದಲ್ಲೇ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ದುಂಡಾಗಿದೆ. ಮನ್ವಂತರ ಕೋಚಿಂಗ್ ಸೆಂಟರ್ಗೆ thank you.
Chetan. ನಾನು ಏಳನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಮನ್ವಂತರ ಕೋಚಿಂಗ್ ಸೆಂಟರಿಗೆ ಸೇರಿದೆ. ಅದು ಹ್ಯಾಂಡ್ರೈಟಿಂಗ್ ದುಂಡಾಗುತ್ತಿರಲಿಲ್ಲ. ಬುಕ್ಕಲ್ಲಿ ಮ್ಯಾಮು ದುಂಡಾಗಿ ಬರೆ ಎಂದು ಬರೆದು ಕಳಿಸುತ್ತಿದ್ದರು. ನಾನು ಮನ್ವಂತರಕ್ಕೆ ಸೇರಿದೆ. ಹದಿನೈದು ದಿವಸದಲ್ಲಿ ಹ್ಯಾಂಡ್ರೈಟಿಂಗ್ ಚೇಂಜ್ ಆಯಿತು. ನನ್ನ ಹ್ಯಾಂಡ್ರೈಟಿಂಗ್ ಅಂತ ನಂಬೋದಕ್ಕೆ ಆಗಲಿಲ್ಲ. ಮಂತು ಮನ್ವಂತರ ಕೋಚಿಂಗ್ ಸೆಂಟರಿಗೆ thank you. Lohith ಸರಿಗೆ thank you.
ನನ್ನ ಹೆಸರು ಚಿತ್ರ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೊದಲಿಗೆ ನನ್ನ ಹ್ಯಾಂಡ್ ರೈಟಿಂಗ್ ನೋಡಿದರೆ ಎಲ್ಲರೂ ನೀಟಾಗಿ ಬರಿ, ಕಚಡವಾಗಿ ಆಗ್ತಿತ್ತು. ಆದರೆ ಈಗ ಮನ್ವಂತರ ಇದಕ್ಕೆ ಕೋಚಿಂಗ್ ಸೆಂಟರಿಗೆ ಬಂದಿದ್ದಕ್ಕೆ ಹದಿನೈದು ದಿವಸದಲ್ಲಿ ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಿದೆ. ಅದಕ್ಕೆ ನನ್ನ ಮ್ಯಾಮ್ ಎಲ್ಲ ಚೆನ್ನಾಗಾಗಿದೆ, ಇನ್ನೂ ಚೆನ್ನಾಗಿ ಬರಿ ಅಂತ ಹೇಳಿದರು ಅಂತ. Thanks.
Puneeth. My studying is ninth standard. ನಾನು ಇಲ್ಲಿ ಕೋಚಿಂಗ್ ಬಂದಿದ್ದೇನೆ. ಇಲ್ಲಿ ಇದು ಹ್ಯಾಂಡ್ ರೈಟಿಂಗ್ ಎಲ್ಲ ಬೈತಿದ್ದರು, ಕ್ಲೀನಾಗಿಲ್ಲ ಕ್ಲೀನಾಗಿಲ್ಲ ಅಂತ. ಇಲ್ಲಿ ಬಂದ ಮೇಲೆ ಕ್ಲೀನಾಗಿ ಹ್ಯಾಂಡ್ ರೈಟಿಂಗ್ ಆಗಿದೆ. ಈ ಸರ್ರು ಕ್ಲೀನಾಗಿ ಹ್ಯಾಂಡ್ ರೈಟಿಂಗ್ ಕಲಿಸಿದ್ದಾರೆ. ಅವರಿಗೆ thank you.
My name is Guptashree. My studying in fourth standard. ನಾನು ಹ್ಯಾಂಡ್ ರೈಟಿಂಗ್ ಕ್ಲಾಸಿಗೆ ಬಂದೆ. ನನಗೆ ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರಿ, ನೀಟಾಗಿ ಬರಿ ಅಂತಿದ್ದರು. ನಾನು ನೀಟಾಗಿ ಬರಿತಿದ್ದಿಲ್ಲ. ಈ ಹ್ಯಾಂಡ್ ರೈಟಿಂಗ್ ಕ್ಲಾಸಿಗೆ ಬಂದಾಗಿಂದನೂ ನನ್ನ ಹ್ಯಾಂಡ್ ರೈಟಿಂಗ್ ನೀಟಾಗಿ ಆಗ್ತಿದ್ದಾವೆ. ಹಿಂಗೆ ಬರಿ ಅಂತ ನಮ್ಮ ಮಿಸ್ ಎಲ್ಲರೂ ಹೇಳ್ತಾ ಇದ್ದಾರೆ.
ನನ್ನ ಹೆಸರು ಸೋನಿಕಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೆ. ನನ್ನ ಹ್ಯಾಂಡ್ ರೈಟಿಂಗ್ ಮೊದಲಕ್ಕಿಂತ ಮೊದಲು ಕಚಾಪಿಚಿ ಇತ್ತು, ಇವಾಗ ತುಂಬ ನೀಟಾಗಿದೆ. ಟೀಚರ್ಸ್ ಎಲ್ಲ ನನಗೆ ಇದೇ ಥರ ಬರಿ, ಗುಡ್ ಗರ್ಲ್ ಅಂತ ಅನ್ನುತ್ತಾರೆ.